ಸಿಂಗಾಪುರ ಆಗ್ನೇಯ ಏಷ್ಯಾದಲ್ಲಿನ ಒಂದು ಗಣರಾಜ್ಯ, ಸಾರ್ವಭೌಮ ನಗರ, ರಾಜ್ಯ ಮತ್ತು ದ್ವೀಪ ರಾಷ್ಟ್ರ. ದಕ್ಷಿಣ ಇಂಡೋನೇಷ್ಯಾದ ರಿಯಾ ದ್ವೀಪಗಳು ಮತ್ತು ಉತ್ತರಕ್ಕೆ ಮಲೇಷ್ಯಾವನ್ನು ಹೊಂದಿದೆ. ಸಿಂಗಾಪುರ ಅರವತ್ತೆರಡು ಪ್ರಮುಖ ದ್ವೀಪಗಳ ಜೊತೆಗೆ ಒಂದು ಪ್ರಮುಖ ಪ್ರಮುಖ ದ್ವೀಪವನ್ನು ಕೂಡ ಹೊಂದಿದೆ. ಇದು ವಿಶ್ವದಲ್ಲಿಯೇ ಒಂಬತ್ತನೆಯ ಸುರಕ್ಷಿತ ದೇಶ. ಇಲ್ಲಿ ಪ್ರವಾಸಿಗರು ಯಾವುದೇ ತೊಂದರೆ ಇಲ್ಲದೆ ಈ ದೇಶವನ್ನು ಸುರಕ್ಷಿತವಾಗಿ ಸುತ್ತಾಡಬಹುದು. ಇಲ್ಲಿ ಮಾತನಾಡುವ ಭಾಷೆಗಳೆಂದರೆ ಆಂಗ್ಲ ಭಾಷೆ, ಮಲಯ್, ಮ್ಯಾಂಡರೀಸ್, ತಮಿಳು ಭಾಷೆಗಳು. ಇಲ್ಲಿನ ರಾಷ್ಟ್ರೀಯ ಭಾಷೆ ಮಲಯ್. ಎರಡು ಸಾವಿರದ ಇಪ್ಪತ್ತರ ಸೆನ್ಸಸ್ ಪ್ರಕಾರ ಇಲ್ಲಿನ ಜನಸಂಖ್ಯೆಯಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಒಂಬತ್ತು ಚೀನಿಯರು ಇರುತ್ತಾರೆ, ಶೇಕಡ ಹದಿನೈದರಷ್ಟು ಮಲೆಯರು, ಶೇಕಡ ಏಳು ಪಾಯಿಂಟ್ ಐದರಷ್ಟು ಭಾರತೀಯರು, ಇನ್ನು ಒಂದು ಪಾಯಿಂಟ್ ಆರು ಶೇಕಡದಷ್ಟು ಇತರರು. ಅಂದರೆ ಇವರಿಗೆ ಯಾವುದು ಧರ್ಮ ಅನ್ನೋದೇ ಗೊತ್ತಿಲ್ಲ. ಅವರು ಮೊದಲಿನಿಂದನೂ ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ನಡೆದುಕೊಂಡು ಬಂದ ಪದ್ಧತಿಗಳನ್ನೇ ಅವರು ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಪಾಲಿಸುವ ಧರ್ಮಗಳ ಬಗ್ಗೆ ಹೇಳಬೇಕೆಂದ್ರೆ ಶೇಕಡ ಮೂವತ್ತೊಂದು ಪಾಯಿಂಟ್ ಒಂದು ಬೌದ್ಧ ಧರ್ಮವನ್ನು, ಶೇಕಡ ಇಪ್ಪತ್ತರಷ್ಟು ಯಾವುದೂ ಇಲ್ಲ, ಶೇಕಡ ಹದಿನೆಂಟು ಪಾಯಿಂಟ್ ಒಂಬತ್ತರಷ್ಟು ಕ್ರೈಸ್ತ ಮತವನ್ನು, ಶೇಕಡ ಹದಿನೈದು ಪಾಯಿಂಟ್ ಆರರಷ್ಟು ಇಸ್ಲಾಂ ಮತವನ್ನು, ಶೇಕಡ ಎಂಟು ಪಾಯಿಂಟ್ ಎಂಟರಷ್ಟು ತಾವೋ ಧರ್ಮವನ್ನು, ಶೇಕಡ ಐದರಷ್ಟು ಹಿಂದೂ ಧರ್ಮವನ್ನು, ಪಾಯಿಂಟ್ ಆರು ಶೇಕಡ ಧರ್ಮ ಯಾವ ಇತರೆ ಧರ್ಮಗಳನ್ನು ಪಾಲಿಸುವುದು ಇಲ್ಲಿ ರೂಢಿಯಲ್ಲಿರುತ್ತದೆ. ಅನೇಕ ವರ್ಷಗಳಿಂದ ಸಿಂಗಾಪುರ್ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ ಮತ್ತು ಸೆಳೆಯುತ್ತಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಇಲ್ಲಿನ ಸ್ವಚ್ಛವಾದ ಬೀದಿಗಳು, ಸುಂದರ ಉದ್ಯಾನವನಗಳು, ನಗರದ ಸ್ವಚ್ಛತೆ, ಈ ಸ್ಥಳದಲ್ಲಿರುವ ಒಂದು ವೈ ವೈವಿಧ್ಯಮಯ ಸಂಸ್ಕೃತಿ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಇಲ್ಲಿ ಪಾಲಿಸುತ್ತಿರುವ ಕೆಲವು ಕಟ್ಟುನಿಟ್ಟುಗಳು, ಕಾನೂನುಗಳು ಇದಕ್ಕೆ ಪೂರಕವಾಗಿ ಕೆಲಸವನ್ನು ನಿರ್ವಹಿಸುತ್ತೆ. ಆ ಕಾನೂನುಗಳನ್ನು ಮೀರಿದ್ರೆ ಇಲ್ಲಿ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ ಅಥವಾ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗತ್ತೆ.
ಇಲ್ಲಿ ಚೂಯಿಂಗ್ ಗಮ್ಮನ್ನು ಅಗೆಯುವ ಹಾಗೇ ಇಲ್ಲ. ಅದು ಏನಾದರೂ ಕಂಡು ಬಂದರೆ ಶಿಕ್ಷಣೆ ಆಗೋದು ಗ್ಯಾರಂಟಿ. ಎಲ್ಲೆಂದೆಲ್ಲಿ ಕಸ ಎಸೆ ಎಸೆಯೋ ಹಾಗಿಲ್ಲ. ಎಸ್ತಿದ್ದು ಏನಾದರೂ ಗೊತ್ತಾದರೆ ಒಂದು ಸಾವಿರ ಡಾಲರ್ ಸಿಂಗಾಪುರ್ ಡಾಲರ್ ದಂಡವನ್ನು ನಾವು ಕೊಡಲೇಬೇಕಾಗತ್ತೆ. ತಮಗೆ ಗೊತ್ತಿದೆ, ಒಂದು ಸಿಂಗಾಪುರ್ ಡಾಲರು ನಮ್ಮ ಭಾರತೀಯ ಅರವತ್ತೊಂದು ರೂಪಾಯಿಗೆ ಸಮ. ಸಾರ್ವಜನಿಕವಾಗಿ ನಾವು ಏನಾದರೂ ವಾಶ್ರೂಮನ್ನು ಬಳಸಿದ್ರೆ ಫ್ಲಶ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಮರ್ತಿದ್ದು ಗೊತ್ತಾದರೆ ಸಿಂಗಾಪುರ್ ನೂರೈವತ್ತು ಡಾಲರನ್ನು ನಾವು ದಂಡವಾಗಿ ಕೊಡಬೇಕಾಗತ್ತೆ. ಇನ್ನು ಆಮೇಲೆ ಸಿಂಗಾಪುರ್ನಲ್ಲಿ ಪಾದಗಳನ್ನು ತೋರಿಸೋದಾಗಲಿ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋದಾಗಲಿ ಯಾರೂ ಒಪ್ಪೋದಿಲ್ಲ, ಗೌರವನೂ ಕೊಡೋದಿಲ್ಲ. ತಮಗೆಲ್ಲ ಗೊತ್ತಿದೆ, ಸಾರ್ವಜನಿಕವಾಗಿ ಧೂಮಪಾನ ಅಲ್ಲಿ ಮಾಡೋ ಹಾಗೇ ಇಲ್ಲ. ಇದು ಇದಕ್ಕೆ ಈ ಕಟ್ಟುನಿಟ್ಟಿನ ಕಾನೂನು ಕಾನೂನು ಅನುಸಾರವಾಗಿ ಅಲ್ಲಿನ ಜನಗಳು ಕೂಡ ಶಿಸ್ತುಬದ್ಧವಾಗಿ ಪಾಲಿಸೋದ್ರಿಂದ ಸಿಂಗಾಪುರ ಸ್ವಚ್ಛವಾಗಿದೆ, ನೋಡಲು ಸುಂದರವಾಗಿದೆ, ಯಾವುದೇ ಥರ ಪೊಲ್ಯೂಷನ್ ಇಲ್ಲವೇ ಇಲ್ಲ. ಆಮೇಲೆ ಒಂದು ಗಮನಿಸಬೇಕು ಅಂದರೆ, ಇಲ್ಲಿ ಯಾವುದೇ ವಾಹನಗಳಿಗೆ ಹಾರನ್ ಇಲ್ಲ, ಹಾರನ್ ಅನ್ನೋ ಆಪ್ಷನ್ನೇ ಇಲ್ಲ. ಹಾಗಾಗಿ ಯಾವುದೇ ಶಬ್ದ ಮಾಲಿನ್ಯ ಇಲ್ಲ, ಧೂಳಿನ ಮಾಲಿನ್ಯ ಇಲ್ಲ, ಸ್ವಚ್ಛವಾದ ಗಾಳಿ ನಾವು ಸೇವಿಸ್ಬೋದು. ಆಮೇಲೆ ನೀವು ಎಲ್ಲಿ ನೋಡಿದ್ರೂ ಕೂಡ ನಮಗೆ ತುಂಬ ದೂರದಲ್ಲಿರುವ ಒಂದು ಬೆಟ್ಟ ಗುಡ್ಡಗಳಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಸ್ವಚ್ಛವಾಗಿ ಕಾಣುತ್ತೆ. ಧೂಳಿದ್ದಾಗ ಏನಾಗುತ್ತೆ, ನಮಗೆ ಅಸ್ಪಷ್ಟವಾಗಿ ಕಾಣುತ್ತೆ. ನೀವು ಎಷ್ಟೇ ದೂರದಲ್ಲಿರೋ ಕಟ್ಟಡನ ನಾವು ಅದು ಹೇಗಿದೆಯೋ ಹಾಗೆ ನಾವು ನೋಡುವಂಥ ಅವಕಾಶ ನಮಗೆ ಈ ಸಿಂಗಾಪುರ್ ಮಾಡಿಕೊಡುತ್ತೆ. ಆಮೇಲೆ ಈ ಸಿಂಗಾಪುರ್ನಲ್ಲಿ ನೀವು ದುಡ್ಡನ್ನು ಉಳಿಸೋದಕ್ಕೆ ಹಲವಾರು ದಾರಿಗಳಿದೆ. ಸಾಮಾನ್ಯವಾಗಿ ನಾವು ಫಾರಿನ್ ಬೇರೆ ದೇಶಕ್ಕೆ ಹೋದರೆ ಹೇಗಪ್ಪ ಇರೋದು, ಹೇಗೆ ಓಡಾಡೋದು ಹಾಗೆ ಅಂತೇಳಿ ನಾವು ಪ್ಯಾಕೇಜಸ್ಗಳನ್ನು ಮಾಡಿಕೊಂಡು ಅವ್ರ ಮೇಲೆ ಡಿಪೆಂಡ್ ಆಗಿ ನಾವು ನೋಡ್ಕೊಂಡು ಬರ್ತೀವಿ. ಆದರೆ ಸಿಂಗಾಪುರ್ನಲ್ಲಿ ಆ ಥರ ಬೇಕಾಗಿಲ್ಲ. ಮೊದಲ ಬಾರಿಗೆ ಹೋದಾಗ ಅವಶ್ಯಕತೆ ಇದೆ ಅಂತ ಅಂದ್ಕೊಂಡ್ರು ಕೂಡ ಯಾರೆಲ್ಲ ಸಿಂಗಾಪುರ್ಗೆ ಮೊದಲ ಬಾರಿ ಹೋಗಿ ಬರ್ತಾರೆ, ಸಿಂಗಾಪುರ್ ಇರ್ಬೋದು, ಮಲೇಷ್ಯಾದ ಕೌಲಾಲಂಪುರ್ ಇರ್ಬೋದು, ಹೋಗಿ ಬರ್ತಾರೆ, ಅವರು ಯಾವುದೇ ಥರ ಪ್ಯಾಕೇಜ್ಗಳಿಗೆ ಅವರು ಅವಲಂಬಿತರಾಗಲ್ಲ. ಕಾರಣ ಇಷ್ಟೇ, ಅಲ್ಲಿ ಸಿಂಗಾಪುರ್ನಲ್ಲಿ ಓಡಾಡಲಿಕ್ಕೆ ಸಾರ್ವಜನಿಕ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಸಿಟಿ ಬಸ್ಗಳು ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಮೆಟ್ರೋಗಳಿದೆ, ಆಮೇಲೆ ಕ್ಯಾಬ್ಗಳು ಇದೆ. ಸಾಮಾನ್ಯವಾಗಿ ನಾವು ಸಿಂಗಾಪುರ್ಗೆ, ನಾನೇನಾದರೂ ಮತ್ತೆ ಮುಂದೆ ಸಿಂಗಾಪುರ್ಗೆ ಹೋದರೆ ಮಾತ್ರ ಸಿಂಗಾಪುರದು ಫ್ಲೈಟ್ ಬುಕ್ ಮಾಡೋದಾಗಿರ್ಬೋದು, ವೀಸಾ ತಗೊಳೋದಾಗಿರ್ಬೋದು, ಅಲ್ಲಿನ ಹೋಟೆಲ್ ಬುಕ್ ಮಾಡೋದು, ಇವು ಮೂರು ಅವಶ್ಯಕತೆ ಇದೆ. ಅದನ್ನು ಮಾಡಿಕೊಂಡ್ರೆ ಸಾಕು. ಅಲ್ಲಿಗೆ ಹೋದ್ಮೇಲೆ ಅಲ್ಲಿನ ಒಂದು ಸಿಮ್ ತಗೊಂಡು ಅಥವಾ ಇಂಟರ್ನ್ಯಾಷನಲ್ ರೋಮಿಂಗನ್ನು ವ್ಯವಸ್ಥೆ ಮಾಡಿಕೊಂಡು ಹೋದರೆ ಅಲ್ಲಿಯ ಒಂದು ಕ್ಯಾಬ್ ಫೆಸಿಲಿಟಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅಲ್ಲಿ ತಕ್ಕ ತಕ್ಷಣಕ್ಕೆ ನಾವು ಕ್ಯಾಬನ್ನು ಬುಕ್ ಮಾಡ್ಕೊಂಡು ಹೋಗ್ಬೋದು. ಅಥವಾ ಮೆಟ್ರೋ ವ್ಯವಸ್ಥೆ ಎಲ್ಲ ಕಡೆಗೂ, ಎಲ್ಲ ಪ್ರೇಕ್ಷಣೀಯ ಸ್ಥಳಗಳಿಗೆ ಮೆಟ್ರೋ ವ್ಯವಸ್ಥೆ ಇದೆ, ಸಿಟಿ ಬಸ್ ಫೆಸಿಲಿಟಿ ಇದೆ. ತುಂಬ ಕಡಿಮೆ ದುಡ್ಡು, ಯಾವುದೇ ಗಾಬರಿ ಇಲ್ಲ, ಆರಾಮಾಗಿ ಸುರಕ್ಷಿತವಾಗಿ ನಾವು ಓಡಾಡ್ಕೊಂಡು ಬರ್ಬೋದು. ಆಮೇಲೆ ಯಾರಿಗೆ ಅಲ್ಲಿ ಲೋಕಲ್ ಜನಗಳಿಗೆ ಅಥವಾ ಯಾರಿಗೆ ಇನ್ಫಾರ್ಮೇಷನ್ ಬೇಕಾದಾಗ ವಿಚಾರಿಸಿದ್ರೆ ಅವರು ಆರಾಮಾಗಿ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಸಿಂಗಾಪುರ್ನಲ್ಲಿ ನಾವು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋದಾಗ eighty eighty to ninety percent ಬೇರೆ ದೇಶಗಳಿಂದನೇ ಬಂದಿರ್ತಾರೆ. ಹಾಗಾಗಿ ಅವ್ರಿಗೂ ಮಾಹಿತಿ ಇರಲ್ಲ. ನಾವು ಮೊದಲನೇ ಎಲ್ಲದಕ್ಕೂ ಪ್ರಿಪೇರ್ ಆಗಿ ಆರಾಮಾಗಿ ಓಡ್ಕೊ ಓಡಾಡಿಕೊಂಡು ಸಿಂಗಾಪುರ್ ಪೂರ್ತಿ ನೋಡಿಕೊಂಡು ಬರಬಹುದು.
ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.